ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕಿನ ಧಾರವಾಡ ತಾಲೂಕು ಪಂಚಾಯಿತಿಯ ಮನಗುಂಡಿ ಕ್ಷೇತ್ರದ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು, ಹಾಲಿ ಸದಸ್ಯರಾಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯನ್ನು ಕಟ್ಟಿ ಹಾಕುವಲ್ಲಿ ಮತ್ತು ತಮ್ಮ ಸ್ವತಂತ್ರ ಪಕ್ಷದ ವಿಜಯ ಪತಾಕೆ ಹಾರಿಸೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಫಕ್ಕೀರಪ್ಪ ಚನ್ನಬಸಪ್ಪ ಬುಡ್ಡಿಕಾಯಿ ಅವರು ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ವಿಶೇಷ ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ. ವೀಕ್ಷಕರೇ, ಇವರು ತಾಲೂಕು ಪಂಚಾಯಿತಿಯ ಕಾಂಗ್ರೆಸ್ಗೆ ಬೆಂಬಲಿತ ಅಭ್ಯರ್ಥಿ, ಬೆಂಬಲಿತ ಅಭ್ಯರ್ಥಿ ಅನ್ನೋದಕ್ಕಿಂತ ಬೆಂಬಲಿತ ಸದಸ್ಯರಾಗಿ ಪೂರ್ಣ ಅವಧಿಯಲ್ಲಿ ಐದು ವರ್ಷ ಕಾಲ ಸ್ಥಾಯಿ ಸಮಿತಿಯ ಚೇರ್ಮನ್ ರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು.
ಹ್ಮ್.
ಮತ್ತೆ ಅಲ್ಲಿಯ ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿರ್ಲಿ, ಉಪಾಧ್ಯಕ್ಷರಾಗಿರ್ಲಿ, ಅವರ ಜೊತೆ ಕೂಡಿಕೊಂಡು ತಮ್ಮ ಕ್ಷೇತ್ರದ ಬಗ್ಗೆ ಸಂಪೂರ್ಣ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತ ಇಪ್ಪತ್ನಾಲ್ಕು ಸದಸ್ಯರ ಬಗ್ಗೆ ಚಿಂತನೆ ಮಾಡಿರ್ತಕ್ಕಂಥ, ಕಾಳಜಿ ವಹಿಸಿರ್ತಕ್ಕಂಥ ಈ ತಾಲೂಕು ಪಂಚಾಯತಿ ಸದಸ್ಯರು ಒಬ್ರು. ಮುಂಬರ್ತಾ ಇರುವಂತ ಜಿಲ್ಲಾ ಪಂಚಾಯತಿ ಚುನಾವಣೆಯ ನಿಗದಿಯಾಗಿರ್ಲಿ ಅಥವಾ ಈ ಕ್ಷೇತ್ರದ ಮನಗುಂಡಿ ಆಗಿರಲಿ ಅಥವಾ ನಿಗದಿ ಕ್ಷೇತ್ರವಾಗಿರ್ಲಿ, ತಾಲೂಕು ಪಂಚಾಯತಿಯಿಂದ ಮತ್ತು ಜಿಲ್ಲಾ ಪಂಚಾಯತಿಗೆ ಹೋಗುತ್ತಂತ ಕನ್ಸು ಕಟ್ಕೊಂಡಿರ್ತಕ್ಕಂಥ ಈ ಫಕ್ಕೀರಪ್ಪನವರು ತಾಲೂಕು ಪಂಚಾಯತಿ ಮನಗುಂಡಿ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ ಸಾಧನೆಗಳನ್ನು ಧಾರವಾಡ ತಾಲೂಕಿನಲ್ಲಿ ಮತ್ತು ಅವಾಗಿನ ಸಂದರ್ಭದಲ್ಲಿ ಸಚಿವರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವರ ಜೊತೆ ಮತ್ತು ಅವರ ಪರಾವ ಆದ ನಂತರ ಇನ್ನು ಉಳಿದ ಎರಡೂವರೆ ಎರಡು ವರ್ಷ ಅವಧಿಯಲ್ಲಿ ಶಾಸಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಅಮೃತ್ ದೇಸಾಯಿ ಅವರ ಜೊತೆ ಇವರು ಯಾವ ರೀತಿ ಕೆಲಸ ಮಾಡಿದ್ದಾರೆ ಮತ್ತು ತಮ್ಮ ಕ್ಷೇತ್ರಕ್ಕಾಗಿ ಜಾತಿ ಭೇದ, ಪಕ್ಷ ಭೇದ ಮತ್ತು ಸರ್ವ ಜನಾಂಗದ ಬಗ್ಗೆ ಚಿಂತನೆ ಮಾಡುತ್ತಾ ಬಂದಿರತಕ್ಕಂಥ ವ್ಯಕ್ತಿ ಜೊತೆ ಮತ್ತು ಈ ವಿಚಾರವನ್ನು ಏನಿರಬಹುದು ಮುಂದಿನ ಪ್ರಬಲ ಆಕಾಂಕ್ಷೆಯ ಜೊತೆ ಬನ್ನಿ ವೀಕ್ಷಕರ ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಈ ಲೋಕಸಭೆ ಚುನಾವಣೆಯ ವಿಶೇಷ ಸಂದರ್ಭದಲ್ಲಿ ಭಾಗಿಯಾಗಿದ್ರಿ ಮತ್ತು ಪ್ರೈವೇಟ್ ಕೆಲಸ ಅನ್ನೋದಕ್ಕಿಂತ ಒಂದು ಮತದಾರರ ಕೆಲಸದ ಮೇಲೆ ತಾವು ಇದ್ದಂತ ಸಂದರ್ಭದಲ್ಲಿನೂ ಕೂಡ ಈ ನಿಮ್ಮ ಒಂದು ಬೇರೆ ಕಡೆ ಹೋಗ್ತಾ ಇದ್ರಿ, ಈ ಕಾರ್ನಲ್ಲಿ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ರಿ.
ಹ್ಮ್
ಈ ಮಾತುಗಳನ್ನು ಪ್ರಾರಂಭ ಮಾಡೋಕೆ ಮುಂಚೆ ನಿಮ್ಮ ಸಣ್ಣ ಒಂದು ಕಿರು ಪರಿಚಯ ತಿಳಿಸ್ಕೊಡಿ ಸರ್. ತಮ್ಮ ಹೆಸರು, ತಾವು ಯಾರು, ಹೇಗೆ ರಾಜಕೀಯಕ್ಕೆ ಎಂಟ್ರಿ ಕೊಟ್ರಿ?
ನಮ್ಮ ಹೆಸರು ಫಕ್ಕೀರಪ್ಪ ಬುಡ್ಡಿಕಾಯಿ ಅಂತ ಹೇಳ್ರಿ. ನಾವು ಫಸ್ಟ್ ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ನಾಮಿನೇಷನ್ ಮಾಡಿದ್ವಿ ರೀ.
ಹ್ಮ್ ಮೊದಲನೇ ಗ್ರಾಮ ಪಂಚಾಯತಿ.
ಗ್ರಾಮ ಹಾಂ, ಫಸ್ಟ್ ಗ್ರಾಮ ಪಂಚಾಯತಿಯಲ್ಲಿ ನಾಮಿನೇಷನ್ ಮಾಡಿ ನಾವು ಯಾವ ವಾರ್ಡಲ್ಲಿ ನಾಮಿನೇಷನ್ ಮಾಡಿದ್ರು ಆರಿಸಿ ಬರ್ಬೇಕು, ಆದ್ರೆ ಸೋತೀವಿ ರೀ ನಾವು ಅವಾಗ. ಗ್ರಾಮ ಪ ಹಾಂ, ಪರಾಭವಗೊಂಡಿವಿ.
ಪ ಪರಾವಗೊಂಡ್ರಿ.
ಅದು ಆಮೇಲೆ ನಾವು ಪರಾಭವಗೊಂಡ್ರು ಸುಮ್ ಕುಂಡಿರ್ಲಿಲ್ಲ ರೀ. ಎಲ್ಲಾರನ್ನೂ ಸದಸ್ಯ ಆಯ್ಕೆ ಸದಸ್ಯರನ್ನ ತೊಗೊಂಡು ಅಧ್ಯಕ್ಷ ಉಪಾಧ್ಯಕ್ಷ ಮಾಡಿ ಒಂದು ಊರಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡಿಸಿದ್ವಿ ಎಲ್ಲ ಅಲ್ಲಿ.
ಹ್ಮ್.
ಇದು ಊರಲ್ಲಿ ಇದು ನಮ್ಮ ಮನಗುಂಡಿ ಪ- ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ ಪ್ರತಿಯೊಂದು ಹ್ಞೂ ಎಲ್ಲ ಕೆಲಸಗಳನ್ನು ಮಾಡಿಸಿ ಅಲ್ಲೆಲ್ಲ ಆ, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಸಿದ್ವಿ.
ಮನಗುಂಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಹೋರಾಟಕ್ಕೆ ಸಿದ್ಧರಾದ್ರಿ.
ಅವ್ರ ಕಡೆಯಿಂದ ನಮ್ಮನ್ನ ಬೇಕಾದವ್ರನ್ನ ಅಧ್ಯಕ್ಷ ಸ ಉಪಾಧ್ಯಕ್ಷರನ್ನ ಮಾಡಿ ಸಾಕಷ್ಟು ಡೆವಲಪ್ಮೆಂಟ್ ಮಾಡಿದ್ವಿ. ಆಮೇಲೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬಂದವು ಒಂದು ಆರು ತಿಂಗಳೊಳಗೆ.
ಹ್ಮ್
ನಾವು ಗ್ರಾಮ ಪಂಚಾಯತ್ ಎಲೆಕ್ಷನ್ ಮಾಡಿ ಒಂದು ಆರು ತಿಂಗಳದೊಳಗೆ ಇದು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬಂದವು. ಅದು ನಾವು ಸೋತಿದ್ದಕ್ಕೆ ಜನ ಇಲ್ಲ, ನೀವು ಈಗ ತಾಲೂಕ್ ಪಂಚಾಯತಿ ಮಾಡಬೇಕಂತೇಳಿ ಭಾಳ ಇದು ಹಠ ಹಿಡಿದ್ರು.
ಹ್ಮ್ ಹ್ಮ್
ನಾವು ಇಲ್ಲ ನಮ್ಗೆ ಪ ಹ್ಞೂ ಹ್ಞೂ ನಮಗೆ ಇಲ್ಲ, ಪರಿಸ್ಥಿತಿ ಸರಿ ಸರಿ ಇಲ್ಲ, ನಮಗೆ ಬೇಡ, ನಾವು ಮುಂದೆ ನೋಡು, ನಾವು ಬೇಡ ಅಂತ ಹೇಳಿದ್ರು ಕೇಳಿಲ್ಲ.
ನಿಮ್ ಚುನಾವಣೆಗಿಂತ ಅಲ್ಲಿಯ ಮತದಾರರ ಚುನಾವಣೆ ಆಗ್ಬಿಡ್ತು.
ಇಲ್ಲ, ನೀ ಅಭ್ಯರ್ಥಿ ಆದ್ರೆ ಗೆಲ್ತಿ, ನಿನ್ ನಿಂದ ಮಾಡೋದ, ಬ್ಯಾರೆದವರು ನಾವು ಯಾವ ಪಕ್ಷದವ್ರು ಟಿಕೆಟ್ ತೊಗೊಂಬಂದ್ರು ನಾವು ಮಾಡ ಹಾಕಂಗಿಲ್ಲ, ನೀ ನೀವು ನಿಂತ್ರೆ ನಿಂದ ನಾವು ಆರಿಸಿ ತೊಗೊಂಬರ್ತೇವೆ ಅಂತೇಳಿ ಭಾಳ ಪ್ರೆಷರ್ ಮಾಡಾಕತ್ರ ಜನ.
ಹ್ಮ್
ಆದ್ರಿಂದ ಆಯ್ತು ರೀ, ಆಯಿತು ಮಾಡೋಣ ಅಂತೇಳಿ ಸಿಂಪಲ್ ಆಗಿ ನಾಮಿನೇಷನ್ ಮಾಡಿದ್ವಿ. ನಾವೇನು ಜನರು ಕೂಡಿಸ್ಲಿಲ್ಲ, ಏನಿಲ್ಲ. ಹೋಗಿ ಸಿಂಪಲ್ ಆಗಿ ನಾಲ್ಕು ಮಂದಿ ಹೋಗಿ ನಾಮಿನೇಷನ್ ಮಾಡಿದ್ದೀವಿ. ನಾಲ್ಕು ಮಂದಿ ಕರ್ಕೊಂಡು ಫಸ್ಟ್ ಫಸ್ಟ್ ಪ್ರಚಾರ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ನಮಗೆ ಜನ ಹಿಡಿಯಕ್ಕೆ ತ್ರಾಸ ಆತು, ಅಷ್ಟು ಜನ ಬೆನ್ನ ಹತ್ಬಿಟ್ರು ಸಪೋರ್ಟ್.
ಹ್ಮ್
ನಮಗೆ ವಿಚಿತ್ರ ಆಗ್ತದ, ಇದು ಇದೇನಪ್ಪ ಜನ ಇಷ್ಟು ನಮಗೆ ಸಪೋರ್ಟ್ ಮಾಡಾಕತ್ತಾರ ಅಂತೇಳಿ. ಹರೀಶ್ ಬಂದಿಂದ ಅದೇ ಥರ ನಾವು ಮತ್ತೆ ಹೊಳ್ಳಿ ಜನರಿಗೆ ಅದೇ ಥರ ನಡ್ಕೊಂಡೇವಿ. ಇನ್ನೂ ಐದು ವರ್ಷ ಆದ್ರೂ, ಐದು ವರ್ಷ ಮುಗಿದು ಮತ್ತೆ ಮೂರು ವರ್ಷ ಈಗ ಎಕ್ಸ್ಟ್ರಾ ಆಯ್ತು. ಇದು ಇದು ಎಲೆಕ್ಷನ್ ಮುಗಿದು ಒಂದು ಮೂರು ವರ್ಷ ಎಕ್ಸ್ಟ್ರಾ ಆಯ್ತು ಅಂದ್ರು.
ಹೆಚ್ಚುವರಿ ಆಯ್ತು, ಈಗ ಇನ್ನುವರೆಗೆ ಚುನಾವಣೆ ಆಗ್ಲಿಲ್ಲ.
ಹ್ಞೂ ಹಾಂ ಆನಂತರ ನಮ್ಮ ಈಗ ಐದು ವರ್ಷ ಅವಧಿ ಒಳಗೆ ಸಾಕಷ್ಟು ಡೆವಲಪ್ಮೆಂಟ್ ಕೆಲಸ ಮಾಡಿದೆ. ಇದು ಸ್- ನಾವು ಹೆಚ್ಚು ಸ್ಕೂಲಿಗೆ ಇದು ಇದನ್ನ ಮೊದಲು ಪ್ರಶಸ್ತಿ ಕೊಟ್ಟೇವೆ.
ಸರಿ ಸರ್, ತಾವು ಮೊದಲು ಗ್ರಾಮ ಪಂಚಾಯತಿ ಸ್ಪರ್ಧೆ ಮಾಡಿದ್ರಿ, ಅಲ್ಲಿ ಪರಾಭವಗೊಂಡ್ರಿ.
ಹ್ಞೂ ಹಾಂ ರೀ.
ನಂತರ ತಾಲೂಕ್ ಪಂಚಾಯತಿಯಲ್ಲಿ ವಿಜಯೋತ್ಸವ ಆಚರಣೆ ಮಾಡಿದ್ರಿ.
ಹಾಂ ರೀ.
ಆದ್ರೆ ಈ ಪರಾಭವ ನಂತರ ತಾಲೂಕ್ ಪಂಚಾಯತಿ ಸ್ಪರ್ಧೆ ಮಾಡಿದ್ರಿ, ಅವಾಗ ಮತದಾರ ಹತ್ರ ತಾವು ಹೋದಂತ ಸಂದರ್ಭದಲ್ಲಿ ಮತದಾರರು ಯಾವ್ಯಾವ ಅಭಿವೃದ್ಧಿ ಬಗ್ಗೆ ಯಾವ್ಯಾವ ವಿಷಯದಲ್ಲಿ ನಿಮ್ಮ ಮುಂದುಗಡೆ ಬೇಡಿಕೆಗಳನ್ನು ಇಡ್ತಾ ಇದ್ರು? ಈ ನಮ್ಮ ಮನಗುಂಡಿಗೆ ಈ ರೀತಿ ನಿಮ್ಮಿಂದ ಸಾಧ್ಯ, ನಿಮ್ಮಿಂದ ಅಸಾಧ್ಯ, ನೀವ್ ಮಾಡ್ಲೇಬೇಕು, ಹಿಂದಿನವರು ಕಾಂಗ್ರೆಸ್ ಆಗಿರ್ಲಿ ಬಿಜೆಪಿ ಅವರಿದ್ದ ಸದಸ್ಯರು ಏನು ಮಾಡಿಲ್ಲ, ಈಗ ಸ್ವತಂತ್ರ ಅಭ್ಯರ್ಥಿನ ಸ್ಪರ್ಧೆ ಮಾಡ್ತಾ ಇದೀಯ ಅಂತೇಳಿ ನೀವು ಹೇಳ್ತಿದ್ರಲ್ಲ, ಅವಾಗ ನೀವು ಪ್ರಚಾರಕ್ಕೆ ಹೋಗಿದ್ರಿ.
ಹಾಂ ರೀ.
ಆದ್ರೆ ಈ ಸ್ವತಂತ್ರ ಅಭ್ಯರ್ಥಿ ನಿಲ್ಬೇಕಂತೇಳಿ ಯಾಕೆ ನಿಮ್ಮ ಮನಸ್ಸಿನಲ್ಲಿ ಬಂತು, ಯಾಕೆ ನೀವು ಪಕ್ಷದ ಕಡೆ ಹೋಗ್ಲಿಲ್ಲ?
ಆ್ಯಕ್ಚುಲಿ ನಮಗೆ ಬೇಕಾದವ್ರಿಗೆ ಒಬ್ರಿಗೆ ಟಿಕೆಟ್ ಕೇಳಿದ್ದೀವಿ, ಅವ್ರಿಗೆ ಟಿಕೆಟ್ ಕೊಡಲಿಲ್ಲ ಅವರು.
ಹ್ಮ್
ಕಾಂಗ್ರೆಸ್ ಪಕ್ಷದಿಂದ ಒಬ್ರು ನಮಗೆ ಬೇಕಾದವ್ರಿಗೆ ಟಿಕೆಟ್ ಕೇಳಿದ್ದೀವಿ ರೀ.
ಹ್ಮ್ ಒಂದು ಆಪ್ತ ಬಳಗದಲ್ಲಿ.
ಹಾಂ, ಅವ್ರಿಗೆ ಟಿಕೆಟ್ ಕೊಡಲಿಲ್ಲ. ಕೊಡದಾಗ್ತಾ ಅವ್ರಿಗೆ ಪಕ್ಷೇತರ ಮಾಡ್ರಿ ಅಂತ ಹೇಳಿದ್ವಿ ನಾವು.
ಹ್ಮ್
ನೀವೇ ಪಕ್ಷೇತರ ಮಾಡ್ರಿ, ಟಿಕೆಟ್ ನಿಮಗೆ ಕೇಳೈತಿ, ನೀವೇ ಪಕ್ಷೇತರ ಮಾಡ್ರಿ ಅಂತ ಹೇಳಿದ್ವಿ. ಅವರು ಪಕ್ಷೇತರ ಆದ್ರೆ ನಾವು ಒಲ್ಲಿವಿ, ನಮ್ಗೆ ಗೆಲುವು ಅಸಾಧ್ಯ, ಆಗಂಗಿಲ್ಲ, ಬೇಡ ಅಂತಂದ್ರು ಅವರು.
ಹ್ಮ್ ಹ್ಮ್
ಅಂದಿಂದ ಅಲ್ಲೆಲ್ಲ ಮತ್ತು ನಮ್ಮ ಎಲ್ಲ ಆಪ್ತ ಬಳಗದವ್ರು ಕೂಡಿ ಚರ್ಚೆ ಮಾಡಿ, ಇಲ್ಲ ಕ್ಯಾಂಡಿಡೇಟ್ ನೀನಾದ್ರೆ ಗೆಲ್ತೇವಿ ಅಂತೇಳಿ ಒಂದು ಡಿಸೈಡಿಗೆ ಬಂದ್ರು.
ಹ್ಮ್
ಇಲ್ಪ ನನ್ನ ಕಡೆ ದುಡ್ಡಿಲ್ಲ, ಏನಿಲ್ಲ, ನನಗೆ ಖರ್ಚು ಮಾಡುವಷ್ಟು ತಾಕತ್ತಿಲ್ಲ, ಆಗುದಿಲ್ಲ, ಬೇಡ.
ಹ್ಮ್ ಹ್ಮ್
ಹ್ಮ್, ಪಕ್ಷೇತರ ಮಾಡೋದಂದ್ರೆ ಈಗಿನ ಕಾಲದಾಗ ಸರಳಲ್ಲ, ದುಡ್ಡು ಬೇಕಾ, ಆಗುದಿಲ್ಲ, ಬೇಡ ಅಂತ ಹೇಳಿದೆ. ಇಲ್ಲ, ನೀ ಏನು ದುಡ್ಡಿನ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಜನ ನಿನ್ನ ಸಪೋರ್ಟ್ ಐತಿ, ನೀ ನಾಮಿನೇಷನ್ ಮಾಡ, ಇದು ನಾವು ಆರಿಸ್ಕೊಂಬರ್ತೀವಿ ಅನ್ನುವಂಥದ್ದು ಒಂದು ನಮ್ಮ ಸರ್ಕಲ್ ಕೊಡ್ತ.
ಹ್ಮ್
ಸ್ಟ ಇದು ಭಾಳ ಫೋರ್ಸೇಬಲ್ ಮಾಡಕತ್ರ. ಆದ್ರಿಂದ ಅವರು ಆನಂತರ ಜನ ಮತ್ತು ಹರೀಶ್ ಬಂದಿಂದ ನಮಗೆ ಇದು ರೋಡು, ಇದು ಸ್ಕೂಲ್ ಬಗ್ಗೆ ಡೆವಲಪ್ಮೆಂಟು, ಆನಂತರ ಎಲ್ಲ ಅವು ಕೇಳಿದ್ದಕ್ಕೆ ನಾವು ಸ್ಪಂದನೆ ಮಾಡಿ ಎಲ್ಲ ಇದು ಪ್ರತಿಯೊಂದು ಇವು ಇದು ಗುಡಿ ಬಗ್ಗೆ ಆಗಲಿ, ಪ್ರತಿಯೊಂದು ಎಲ್ಲ ಒಂದೊಂದು ಏನೇನು ಅವ್ರು ಜನರು ಏನೇನು ಬೇಡಿಕೆ ಇಟ್ಟಿದ್ರಲ್ಲ, ರೋಡಿನ ಬಗ್ಗೆ ಆಗಲಿ, ಗುಡಿ ಬಗ್ಗೆ ಆಗಲಿ, ಊರಲ್ಲಿ ಒಂದು ಏನೋ ಸ್ವಚ್ಛತಾ ಇದು ಕಾರ್ಯಕ್ರಮ ಬಗ್ಗೆ ಆಗಲಿ. ಆನಂತರ ನಾವು ಹರೀಶ್ ಬಂದಿಂದ ಒಂದು ಎಫ್ ಪಿ ಒ ಮಾಡಿದೇವೆ ರೀ ಮತ್ತು ಮನಗುಂಡಿಯಲ್ಲಿ. ಆ ಎಫ್ ಪಿ ಒ ಅಧ್ಯಕ್ಷರು ನಾವು ಅದೇವಿ ರೀ.
ಹ್ಮ್ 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 ಸರಿ, ಮನಗುಂಡಿ ತಾವು ಸ್ಪರ್ಧೆ ಮಾಡೋಕ್ಕಿಂತ ಮುಂಚೆ ಹೇಗಿತ್ತು?
ಹಾಂ ರೀ.
ತಾವು ಆಯ್ಕೆಯಾದ ನಂತರ ಐದು ವರ್ಷ ಕಾಲ ಸ್ಟ್ಯಾಂಡಿಂಗ್ ಕಮಿಟಿ ಅಂದ್ರೆ ಸ್ಥಾಯಿ ಸಮಿತಿಯ ಸರ್ ಚೇರ್ಮನ್ ರಾಗಿ ಕಾರ್ಯನಿರ್ವಹಿಸ್ತಿದ್ರಿ.
ಅಧ್ಯಕ್ಷ
ಅಲ್ಲಿಂದ ತಾವು ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಬಲ ನೀಡಿದ್ರಿ, ಅಂದ್ರೆ ಸಪೋರ್ಟ್ ಮಾಡಿದ್ರಿ, ಬ್ಯಾಕ್ ಸಪೋರ್ಟ್ ಮಾಡಿದ್ರಿ. ಮತ್ತೆ ಅಧಿಕಾರ ಕಾಂಗ್ರೆಸ್ ಪಕ್ಷ ಸಿಕ್ತು, ನಿಮಗೆ ಚೇರ್ಮನ್ ಕೊಟ್ರು, ಮತ್ತೆ ಅಲ್ಲಿಂದ ನಿಮ್ಗೆ ಸಪೋರ್ಟ್ ಆಗಿತ್ತು.
ಹ್ಮ್
ಯಾವ ರೀತಿ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸಿದ್ರಿ ಮನಗುಂಡಿಲಿ? ಯಾವ್ಯಾವ ವಿಶೇಷವಾಗಿ ಅನುದಾನ ತರೋದ್ರಲ್ಲಿ ಯಶಸ್ವಿ ಆದ್ರಿ ನೀವು?
ನಾವು ಈಗ ಸ್ಪೆಷಲಿ ಈಗ ನಮ್ಮ ತಾಲೂಕ್ ಪಂಚಾಯತಿಯಲ್ಲಿ ಬರುವಂಥ ಅನುದಾನ ತಗೊಂಡು ಡೆವಲಪ್ಮೆಂಟ್ ಮಾಡ್ತಿದ್ವಿ. ಆನಂತರ ನೆಕ್ಸ್ಟ್ ಇದು ನಾವು ಇಲ್ಲಿ ಕಾಂಗ್ರೆಸ್ ಸಪೋರ್ಟ್ ಮಾಡೇವಿ ಅಂದ್ರೂ ನಮ್ಮಲ್ಲಿ ಒಂದು ರೋಡು ಇದು ಒಂದು ಮ್ಯಾಪ್ ತೊಗೊಂಬಂದ್ರು ನಮ್ಮ ಕಡೆ ಇಂಜಿನಿಯರ್. ಇವೆಲ್ಲ ನಿಮ್ಮ ಹಾಂ ಇವೆಲ್ಲ ನಿಮ್ಮ ಇದು ಡಾಂಬರ್ ರೋಡ್ ಆಗ್ಯಾವ್ರಿ, ಟಾರ್ ರೋಡ್ ಆಗ್ಯಾವ, ಮತ್ತೆ ಎಲ್ಲೆಲ್ಲಿ ಆಗುವು ಅದಾವ ನೋಡ್ರಿ ಅಂತೇಳಿ ನಮ್ಮ ಅಧ್ಯಕ್ಷರು ನಾವು ಕೂಡಿ ಕುಂತಾಗ ಒಂದು ಇದನ್ನ ತೊಗೊಂಬಂದ್ರು ಬ್ಲೂ ಪ್ರಿಂಟ್.
ಬ್ಲೂ ಪ್ರಿಂಟ್.
ಆ ಪ್ರಿಂಟ್ನ್ಯಾಗ ಒಂದು ಕಚ್ಚಾ ರೋಡ್ ಇದ್ದಿದ್ದು ಡಾಂಬರ್ ಆಗೈತೆ ಅಂತೇಳಿ ಮುಂದೆ ಬರೀ ಒಂದು ಎರಡ್ನೂರು ಮೀಟರ್ ಡಾಂಬರ್ ಹಾಕಿದ್ರು ಅದ್ರಾಗ.
ಹ್ಮ್ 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 ಅಂದ್ರೆ ಕಳಪೆ.
ಹ್ಮ್ ಒಂದು ಎರಡ್ನೂರು ಮೀಟರ್ ಅಷ್ಟೇ ಅದು ಸ್ಯಾಂಕ್ಷನ್ ಆಗಿದ್ದು ಅಷ್ಟೇ.
ಹ್ಮ್.
ಅಷ್ಟು ಮಾಡಿದ್ರ ಅದ ಅಂದ್ರೆ ಪೂರ ಆಗೈತೆ ಅಂತ ಹೇಳಿದ್ರಿ ಅದು. ಅದಕ್ಕೆ ಒಂದು ನಾಲ್ಕೈದು ಕಿಲೋಮೀಟರ್ ಐತ್ರಿ ಅದು ಮನಗುಂಡಿ ಟು ನಿಗದಿ.
ಹ್ಮ್ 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 ಹ್ಮ್
ಅದು ಪೂರ ಕಚ್ಚಾ ರೋಡ್ ಇತ್ತದ. ಆ ರೋಡ್ ಇಲ್ಲ, ಇದು ಕಚ್ಚಾ ರೋಡ್ ಐತಿ, ಇದನ್ನ ಇದು ಪಿ ಇದು ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಒಳಗೆ ಇದು ರೋಡ್ ಹಾಕೊಳಕ್ ಬರ್ತೈತಿ.
ಆವಾಸ ಯೋಜನೆ.
ಈ ಪ್ರಧಾನ ಮಂತ್ರಿ ಅವ್ರ ಒಂದು ಇದು ಇದ್ರೊಳಗೆ ಅದ ರೋಡ್ ಹಾಕಾಕ್ ಬರ್ತೈತಿ, ನೀವು ಇದನ್ನ ಹಾಕ್ಲೇಬೇಕಂತ ಹೇಳಿ ಅದನ್ನ ಅವಾಗ ನಾವು ಇಂಜಿನಿಯರ್ಗೆ ಹಠ ಹಿಡ್ದಾಗ ಅವ್ರು ಇಂಜಿನಿಯರ್ ಇಲ್ರಿ, ನಾವು ಸ್ವತಃ ನೋಡ್ಕೊಂಡ್ ಬಂದೇವಿ, ಇದು ಟಾರ್ ರೋಡ್ ಐತಿ ಅಂತ ಅವ್ರು ಅಂದ್ರು. ಇಲ್ಲ, ಅದು ಟಾರ್ ರೋಡ್ ಇರಕ್ ಸಾಧ್ಯ ಇಲ್ಲ, ಅದನ್ನ ಇದು ನಾವು ಅಲ್ಲೇ ಅಡ್ಡಾಡೋರ, ನೀವು ಬರ್ರಿ ಅಂತೇಳಿ ಕರ್ಕೊಂಬಂದು ಆ ರೋಡ್ ಎಲ್ಲ ಇದನ್ನ ಮಾಡಿ ಎಸ್ಟಿಮೇಟ್ ಮಾಡಿಸಿ, ಆನಂತರ ನಾವು ಕಾಂಗ್ರೆಸ್ದಾಗಿದ್ರು ಅಲ್ಲಿ ಇವರು ಜೋಶಿ ಅವರು ಅದಕ್ಕೆ ಸಪೋರ್ಟ್ ಮಾಡಿ ಅವರು ಆ ಇದು ಅನುದಾನವನ್ನು ಸ್ಯಾಂಕ್ಷನ್ ಮಾಡಿದ್ರೆ ಅದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ವಿ. ಅವಾಗ ಬಂತು ಅದು ಸ್ಯಾಂಕ್ಷನ್ ಮಾಡಿದ್ರೆ. ಆನಂತರ ಒಂದು ಇದಕ್ಕೆ ಪ್ರಯತ್ನ ಮಾಡಿದ್ವಿ, ಪಿ ಎಚ್ ಸಿ ಮಾಡ್ಬೇಕಂತೇಳಿ ನಮ್ಮಲ್ಲಿ ಒಂದು ಇದು ದವಾಖಾನೆ ಇದು ಮಾಡ್ಬೇಕಂತೇಳಿ ಭಾಳ ಪ್ರಯತ್ನ ಮಾಡಿ ನಮ್ಮಲ್ಲಿ ಅವ್ರು ಬೇಡಿಕೆನೂ ಇಟ್ಟಿದ್ರು.
ಹ್ಮ್. ಹ್ಮ್.
ಆನಂತರ ನಾ ಮೀಟಿಂಗ್ನಾಗ ಪ್ರತಿಯೊಂದು ಮೀಟಿಂಗ್ನಾಗೂ ಅದನ್ನ ರೇಸ್ ಮಾಡ್ತಿದ್ದೆ.
ಹ್ಮ್.
ಇದು ನಮ್ಮಲ್ಲಿ ಪಿ ಎಚ್ ಸಿ ಆಗ್ಬೇಕು ಮನಗುಂಡಿಗೆ, ಹೆಬ್ಬಳ್ಳಿಯಲ್ಲಿ ಮನಗುಂಡಿಯಲ್ಲಿ ನಾವು ಹೆಬ್ಬಳ್ಳಿಗೆ ಹೋಗ್ಬೇಕು ಇಲ್ಲಿಂದ, ಏನಾರ ಪೋಸ್ಟ್ ಮಾರ್ಟಮ್ ಅವು ಇವು ಇದ್ರೆ ಜನರಿಗೆ ರಾತ್ರಿ ಹೊತ್ನ್ಯಾಗ ಅದ್ರ ತ್ರಾಸ ಆಕೈತಿ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ನಮ್ಮಲ್ಲಿ ಪಿ ಎಚ್ ಸಿ ಆಗ್ಬೇಕಂತೇಳಿ ಪ್ರತಿ ಮೀಟಿಂಗ್ನಾಗೂ ನಾವು ರೇಸ್ ಮಾಡ್ತಿದ್ವಿ ರೀ ಅದು.
ಹ್ಮ್. ಹ್ಮ್.
ಪ್ರತಿ ಪ್ರ- ಇದು ಕೆ ಡಿ ಪಿ ಮೀಟಿಂಗ್ ಇರಲಿ, ಜನರಲ್ ಮೀಟಿಂಗ್ ಇರಲಿ, ಪ್ರತಿಯೊಂದು ಮೀಟಿಂಗ್ನಾಗೂ ನಾವು ಅದನ್ನ ಇದು ಪಿ ಎಚ್ ಸಿದ ಇವ್ರು ಬಂದ್ರಂದ್ರೆ, ಆರೋಗ್ಯ ಇಲಾಖೆಯವ್ರು ಬಂದ್ರಂದ್ರೆ ಅವ್ರಿಗೆ ರೈಸ್ ಮಾಡ್ತಿದ್ವಿ.
ಹ್ಮ್. ಹ್ಮ್.
ನಮಗೆ ಬೇಡಿಕೆ ಐತಿ ನಮ್ಮಲ್ಲಿ, ನೀವು ಇದನ್ನ ಅವಶ್ಯವಾಗಿ ಮಾಡಿ ಕೊಡ್ಬೇಕಂತೇಳಿ. ಆ ಪ್ರಕಾರ ಅದು ಸ್ಯಾಂಕ್ಷನು ಆಗಿತ್ತು. ಅದೇನೋ ಸರ್ಕಾರದ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಉಳ್ದೈತಿ. ಇನ್ನು ನಿಗದಿ ಆಗಲಿ ಮನಗುಂಡಿ ಆಗಲಿ ಒಟ್ಟು ಪಿ ಎಚ್ ಸಿ ಆಗ್ತೈತೆ.
ಸರಿ ಸರ್, ನೀವು ತಾಲೂಕ್ ಪಂಚಾಯತಿ ಸದಸ್ಯರಾದ ನಂತರ ನಿಮ್ಮ ಮನಗುಂಡಿ ಕ್ಷೇತ್ರಕ್ಕೆ ಈ ಸ್ಮಾರ್ಟ್ ಕಾಲ್ ಸ್ಮಾರ್ಟ್ ಕ್ಲಾಸ್ಗಳನ್ನು ಅಂತೇಳಿ ಬರ್ತವೆ, ಜಿಲ್ಲಾ ಪಂಚಾಯತ್ ಆಗಿದೆ, ತಾಲೂಕ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿರಲಿ ಬರ್ತವೆ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಅವು ಬಂದಂತ ಸ್ಮಾರ್ಟ್ ಕ್ಲಾಸ್ಗಳನ್ನು ಎಷ್ಟು ಕ್ಲಾಸ್ ಬಂದಿದ್ವು ಅಥವಾ ಬಂದಿಲ್ವಾ, ಅಥವಾ ತೊಗೊಂಬಂದು ಎಷ್ಟು ಹಾಕಿದ್ರಿ ಸರ್?
ನಮ್ಮಲ್ಲಿ ಸ್ಮಾರ್ಟ್ ಕ್ಲಾಸ್ ಇವರು ಯಾರ ವಿವೇಕಾನಂದ ಇದ್ರಲಿಂದ ಹಾಕಿದ್ರಿ.
ಹ್ಮ್.
ಹೀಗಾಗಿ ನಾವು ಅಲ್ಲಿ ಬರೀ ಡೆವಲಪ್ಮೆಂಟ್ ಕೆಲಸ ಮಾಡಿದ್ವಿ. ಅಲ್ಲಿ ಭಾಳ ನಾವು ಬರೋಕ್ಕಿಂತ ಆರಿಸಿ ಬರೋಕ್ಕಿಂತ ಮೊದಲು ಸ್ಕೂಲ್ ಎಲ್ಲ ಭಾಳ ಇದು ಇತ್ತು ರೀ, ಒಂಥರ ಕೊಂಡವಾಡ ಇದ್ದಂಗೆ ಇತ್ತದ.
ಹ್ಮ್. ಹದಗೆಟ್ಟು ಹೋಗಿತ್ತು ವ್ಯವಸ್ಥೆಯನ್ನು ಪೂರ್ತಿ ಹದಗೆಟ್ಟು ಹೋಗಿತ್ತು.
ಹಾಂ, ಅದೇ ವ್ಯವಸ್ಥೆ ಪೂರ ಹದಗೆಟ್ಟು ಹೋಗಿತ್ತು. ಅಲ್ಲೆಲ್ಲ ಕಂಪೌಂಡ್ ಆಗಲಿ, ಮ್ಯಾಲಿಂದ ಶೀಟ್ ಹಾಕುವುದು ಇದು ಹಾಕುವುದಾಗ್ಲಿ, ಆನಂತರ ಎಲ್ಲ ಸಮುದಾಯ ಭವನ ರಿಪೇರಿ ಮಾಡೋದಾಗ್ಲಿ, ಟೋಟಲಿ ಎಲ್ಲ.
ಹ್ಮ್.
ಈಗ ಮನಗುಂಡಿ ಸ್ಕೂಲ್ ನೋಡಿದ್ರೆ ಇಡೀ ನಮ್ಮ ಇದರೊಳಗನ ಮನಗುಂಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದೊಳಗೆ ನಂಬರ್ ಒನ್ ಅನ್ನುವಂಗೆ ಮಾಡಿಟ್ಟೇವ್ರಿ ಈಗ ಅದನ್ನ ಸ್ಕೂಲ್.
ಹ್ಮ್ ಹ್ಮ್ ಹ್ಮ್.
ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಸ್ಕೂಲನ್ನು ನಾವು ಕಲ್ತಿದ್ದ ಸ್ಕೂಲ್ ಒಂದು ನಮಗೂ ಅಭಿಮಾನ ಐತಿ ಅಲ್ಲಿದ. ಆನಂತರ
ಸರಿ, ತಾವೊಂದು ಯುವಕರಾಗಿ ಯುವಕರಿಗೆ ಉದ್ಯೋಗ ಇಲ್ದಂತ ಸಂದರ್ಭದಲ್ಲಿ ಈಗ ಯಾಕಂದ್ರೆ ತಾಲೂಕ್ ಪಂಚಾಯತಿಯಲ್ಲಿ ಉದ್ಯೋಗ ಕೊಡೋಕೆ ಎಷ್ಟು ದೊಡ್ಡ ಇದನ್ನ ಇರೋದಿಲ್ಲ ಒಂದೇದು.
ಹ್ಞೂ ಹ್ಞೂ ಇಲ್ಲ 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 ಹಾಂ ರೀ.
ಆದ್ರೆ ಗ್ರಾಮ ಪಂಚಾಯತಿಯಿಂದ ಒಂದು ನರೇಗಾ ಯೋಜನೆಯಲ್ಲಿ ಆಗಿರ್ಲಿ ಅಥವಾ ಶಾಸಕರಿಂದ ಆಗಿರ್ಲಿ ಅಥವಾ ಸಚಿವರಿಂದ ಆಗಿರ್ಲಿ ಅಂತ ಯುವಕರಿಗೆ ಏನು ವ್ಯವಸ್ಥೆ ಮಾಡಿಕೊಡೋದಕ್ಕೆ ತಾವು ಯಶಸ್ವಿ ಆದ್ರಿ?
ಹ್ಞೂ ಹ್ಞೂ ಈಗ ಅದು ನರೇಗಾದಲ್ಲಿ ಇದು ಸಾಕಷ್ಟು ಕೆಲಸಗಳನ್ನ ಹಾಕಿ ಅವರು ಕೆಲಸ ಮಾಡಿಸ್ತಿರ್ಕಿಲ್ಲ. ಅವಾಗ ಸ್ಪೆಷಲಿ ನಮ್ಮ ಹೊಲದಲ್ಲಿ ಹಾಕಿದಂಥ ಕೆಲಸಗಳನ್ನ ನೀವು ಮಾಡ್ರಿಪ್ಪ ಅಂತೇಳಿ ಊರನವ್ರಿಗೆ ಒಂದು ಸಪೋರ್ಟ್ ಆಗಲಿ ಅಂತೇಳಿ ನಮ್ಮ ಸ್ವತಃ ನಮ್ಮ ಹೊಲದಲ್ಲಿ ಈಗ ಬೇರೆದವ್ರ ಹೊಲ್ದಾಗ ನಾವೇ ಮಾಡಿಸ್ತೀವಿ, ನಾವು ದುಡ್ಡು ತಗೋತೀವಿ ಅಂತ ಹೇಳ್ತಿದ್ರೆ ಅದ್ರ ಸಂಬಂಧ ಅವ್ರಿಗೆ ಹಿಂಗಾಗಲ್ಲ ಸರ್ ಅಂತೇಳಿ ಪಿ ಡಿ ಒ ಬಂದು ನಮ್ಮ ಕಡೆ ರಿಕ್ವೆಸ್ಟ್ ಮಾಡ್ಬೇಕಾತ್ರ. ಅಂದ್ರೆ ನಮ್ಮ ಹೊಲ್ದಾಗಿನೂ ಮಾಡಿಸ್ರಿ, ಹಾಕಿದ್ದು ಕೆಲಸ ಕೊಡ್ರಿ ಅವ್ರಿಗೆ. ಆ ಟೈಮ್ನಾಗ ಕರೋನಾ ಟೈಮ್ನಾಗ ಅದು ರೀ, ಹಾಂ, ಕೋವಿಡ್ ಸಂದರ್ಭದಾಗ ನಮ್ಮ ಹೊಲ್ದಾಗ ಸ್ವತಃ ನಮ್ಮ ಹೊಲ್ದಾಗಿನೂ ಹಾಕಿ ನಿಂತು ನಾವೇ ಮುಂದೆ ನಿಂತು ಮಾಡ್ಸಿದ್ವಿ ಅವ್ರಿಗೆ, ಅದು ಅನುಕೂಲ ಆಗಲಿ ಅವ್ರಿಗೆ ಕೆಲಸ ಸಿಗಲಿ ಅಂತೇಳಿ.
ಹ್ಮ್ ಕೋವಿಡ್ ಸಂದರ್ಭದಲ್ಲಿ.
ಅನಂತ ಕೋವಿಡ್ ಸಂದರ್ಭದಲ್ಲಿ ಏನೈತಲ್ರಿ, ಸಾಕಷ್ಟು ಇದು ಹೆಲ್ಪ್ ಆಗುವಂಥ ಕೆಲಸ ಮಾಡಿದೇವೆ ಅವ್ರಿಗೆ, ಜನರಿಗೆ ಕೆಲಸಗಳಾಗಲಿ, ನರೇಗಾ ಕೆಲಸ ಆಗಲಿ, ಒಟ್ಟು ಏನೈತೆ ನಮ್ಮ ಕೈಲಿಂದ ಸಾಧ್ಯ ಸಾಧ್ಯ ಆದಷ್ಟು ಹೆಲ್ಪ್ ಮಾಡಿದ್ದೀವಿ ನಾವು.
ಹ್ಮ್. ಸರಿ, ಈಗ ನಿಗದಿಯಾಗಿರ್ಲಿ ಅಥವಾ ಈ ಕ್ಷೇತ್ರದಲ್ಲಿ ತಾವು ಸದಸ್ಯರಾಗಿದ್ದೀರಿ, ನಿಗದಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಕ್ಷೇತ್ರ, ತಾಲೂಕು ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿ ಹೋಗುವಂತದ್ದು ನಿಮಗೆ ಅವಕಾಶ ಸಿಕ್ಕರೆ ಮನಗುಂಡಿ ಕ್ಷೇತ್ರ ತಾಲೂಕು ಪಂಚಾಯತ್ ಸದಸ್ಯರಾಗಿ ಮುಂದೆ ಇದೇ ಕ್ಷೇತ್ರ ಜಿಲ್ಲಾ ಪಂಚಾಯತ್ ಅಂದ್ರೆ ತಾವು ಇಲ್ಲಿ ಸ್ಪರ್ಧೆ ಮಾಡೋದು, ಅಥವಾ ಅಲ್ಲಿ ಬಂದ್ರೆ ಅಲ್ಲಿ ಸ್ಪರ್ಧೆ ಮಾಡುವವರು.
ಹಾಂ ರೀ. ಹಾಂ ರೀ. ಹಾಂ ರೀ.
ಆದ್ರೆ ಜಿಲ್ಲಾ ಪಂಚಾಯತಿಯಿಂದ ಏನು ಡೆವಲಪ್ಮೆಂಟ್ಗೆ ನಿಮ್ಮ ಗುರಿ ಕಟ್ಕೊಂಡಿದ್ರಿ ನಿಮ್ಮ ಕ್ಷೇತ್ರ?
ಈಗ ನಮ್ಮಲ್ಲಿ ನನ್ನ ಒಂದು ಮುಂದಿನ ಗುರಿ ಇರೋದು ಏನಂದ್ರೆ ಸರ, ಇದು ನಮ್ಮ ಹಳ್ಳಿ ಒಳಗೆ ಇವೇನು ಅಂಗವಿಕಲರು ಇರ್ತಾರಲ್ಲ, ಹಾ ವಿಕಲಚೇತನರು ಅಂಥವ್ರಿಗೆ ಇಲ್ಲಿ ಎಲ್ಲ ಈ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗದು ಅವರು ಇದನ್ನ U D I D card ಅದು ಮಾಡಿಸ್ಬೇಕಂದ್ರೆ ಒಬ್ರಿಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಹಿಂಗೆ ತೊಗೊಂಡು ದುಡ್ಡು ತೊಗೊಂಡು ಇದನ್ನ ಮಾಡ್ತಾರೆ.
ವಿಕಲಚೇತನರು. ಹ್ಮ್
ಅವೆಲ್ಲ ಕರಪ್ಷನ್ ನಿಲ್ಲಿಸುವಂಥ ಕೆಲಸ, ಯಾವುದು ಏನು ಕರಪ್ಷನ್ ಆಗಬಾರ್ದು.
ಹ್ಮ್ ಹ್ಮ್
ಅವು ಪಾಪ ಹ್ಮ್
ಉಚಿತವಾಗಿ ಬಂದಿರತಕ್ಕಂಥ ಸೇವೆಗಳನ್ನು ಇವರು ಹಣದಿಂದ ಮಾಡ್ತಾ ಇದ್ದಾರೆ.
ಹಣದಿಂದ ಮಾಡ್ತಾರ.
ಹ್ಮ್
ಆನಂತರ ಇದು ಅವರು ಎಲಿಜಿಬಲ್ ಇರಂಗಿಲ್ಲ, ಎಲ್ಲ ಓಕೆ ಇರ್ತಾರೆ, ಅಂಥವ್ರಿಗೆ ದುಡ್ಡಿನ ಮೇಲೆ ಮಾಡ್ತಾರೆ. ಅವು ಎಲಿಜಿಬಲ್ ಇದ್ದವ್ರಿಗೂ ದುಡ್ಡು ದುಡ್ಡು ತಗೋತಾರ.
ಹ್ಮ್ ಹ್ಮ್ ಹ್ಮ್
ಅಟ್ಲೀಸ್ಟ್ ಎಲಿಜಿಬಲ್ ಇದ್ದವ್ರಿಗಾರ ದುಡ್ಡು ತಗೊಳಂಗೆ ಮಾಡಿದ್ರೆ ಅದೊಂದು ಇರ್ಲಿ ಬಿಡಪ್ಪ ಅಂತ ಸಮಾಧಾನ ಇರ್ತೈತಿ. ನೇರವಾಗಿ ನಾನು ಹೋಗೇನಿ ಒಬ್ರಿಗೆ ಒಂದು ಮಾಡ್ಸಾಕ್ರಿ ಅಲ್ಲಿ, ಏನೋ ನೈಂಟಿ ಪರ್ಸೆಂಟ್ ಇದೈತ್ರಿ ಅದು, ಇದು ಅಂಗವಿಕಲತೆ ಅದಾಳ ಆಕಿ ಹುಡುಗಿ, ನೈಂಟಿ ಪರ್ಸೆಂಟ್ ಅಂಗವಿಕಲತೆ, ಬರೀ ಟೆನ್ ಪರ್ಸೆಂಟ್ ಅಷ್ಟೇ ಕರೆಕ್ಟ್ ಅದಾಳ.
ಹ್ಮ್ ಹ್ಮ್ ಹ್ಮ್
ಅಂತಾಕಿಗೆ ಹೋದ್ರೆ ನಲವತ್ತೈದು ಪರ್ಸೆಂಟ್ ಹಾಕಿ ಕೊಟ್ಟಾರ್ರಿ ಇವ್ರು.
ಹ್ಮ್ ಹ್ಮ್ ಹ್ಮ್
ಯಾಕ್ರಿ ಅಂತ ಹೋದ್ ಮುಂದೆ ಕುಂತೆ ನಾನು, ಯಾಕ್ರಿ ನಲವತ್ತೈದು ಪರ್ಸೆಂಟ್ ಯಾಕೆ ಹಾಕಿರಿ?
ಹ್ಮ್ ಹ್ಮ್
ಏ ಇಲ್ಲ ಅಷ್ಟ ಹಾಕಿ ಕೊಡೋರು ನಾವು ಅಂತ.
ಹ್ಮ್
ಅಷ್ಟ ಹಾಕಿ ಏನು ಹಾಕಿ ನೋಡಾಕ ಕಾಂತಾಳ ಆಕಿ, ನೈಂಟಿ ಪರ್ಸೆಂಟ್ ನೋಡಾಕ ಕಾಂತಾಳ.
ಹೌದು,
ನೀವು ಎಲ್ಲ ತೆಗದ್ನಿ ಅಂದ್ರೆ ಇಡೀ ಜಿಲ್ಲಾದಾಗ ನೀವು ಟೋಟಲಿ ನೈಂಟಿ ಪರ್ಸೆಂಟ್ ಎಲ್ಲ ಇದು ಒಂದು ಟೆನ್ ಪರ್ಸೆಂಟ್ ಇಲ್ಲ ಅಂಥವ್ರಿಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಹಾಕಿ ಕೊಟ್ರಿ.
ಹ್ಮ್
ಅದೆಲ್ಲ ಬೇಡ, ಸರಳ ಈಕಿ ಈಕಿ ಎಪ್ಪತ್ತೈದು ಪರ್ಸೆಂಟ್ ಹಾಕಿ ಕೊಟ್ರಿ. ಇವತ್ತು ಎದ್ದು ಹೊಕ್ಕೇನಿ ನಾ ಸುಮ್ಮನೆ, ಇಲ್ಲ ಅಂದ್ರೆ ನಿಮ್ದು ಏನೈತಿ ಎಲ್ಲ ತೆಗೆದೇ ಬಿಡ್ತೇನೆ ಇದು ಜಿಲ್ಲಾದಾಗ ಅಂತ ಕುಂತ್ನಿ.
ಹ್ಮ್
ಅವಾಗ ಸರಳ ಅದು ಸೆವೆಂಟಿ ಫೈವ್ ಪರ್ಸೆಂಟ್ ಹಾಕಿ ಕೊಟ್ರಿ. ಅವಾಗಿಂದ ನೋಡಿ ಅದ ನನಗೆ ಬೇಜಾರು ಅನಿಸ್ತ, ಇದು ಏನಪ್ಪಾ ಇದು ಇಂಥವಕ್ಕೆಲ್ಲ ಎಮ್ ಎಲ್ ಎ ಅವ್ರು ಸ್ಟ್ರಾಂಗ್ ಇದ್ರೆ ಏನೋ ಡೆವಲಪ್ಮೆಂಟ್ ಆಗ್ಬೋದು, ಇಂಥವೆಲ್ಲ ಕರಪ್ಷನ್ ನಿಲ್ಬೋದು.
ಆಗ್ಬಹುದು.
ಅವು ಫ್ಯಾಕ್ಟ್ ಹೋದಾಗ ಗೊತ್ತಾಕವ್ರಿ ಅವು.
ಸರಿ, ತಾವು ಈ ವಿಚಾರದಿಂದ ತಾವು ಹೋಗ್ತಾ ಇದ್ರಿ.
ಹ್ಮ್
ನಾನು ಜಾಸ್ತಿ ಸಮಯ ತಗೊಳ್ಳೋದಿಲ್ಲ, ಶಾರ್ಟ್ ಕಟ್ ಅಲ್ಲಿ ನಾನು ನಿಮ್ಮ ಪ್ರಶ್ನೆ ಕೇಳ್ತಾ ಹೋಗ್ತೇನೆ. ಜಿಲ್ಲಾ ಪಂಚಾಯತಿ ಕ್ಷೇತ್ರ ನಿಗದಿಯಾಗಿರ್ಲಿ ಅಥವಾ ಮಂಡ್ಯಾಳ ಆಗಿರ್ಲಿ, ಮುಗುದು ಮಂಡ್ಯಾಳ ಈ ಕ್ಷೇತ್ರ ನಿಮ್ದೇನು ಮನ್ಸೂರು ಮನಗುಂಡಿ ಕ್ಷೇತ್ರ ಇದೆ, ಆ ಈ ಕ್ಷೇತ್ರದಿಂದಾಗಿರ್ಲಿ ತಾವು ಸ್ಪರ್ಧೆ ಮಾಡೋದಾದ್ರೆ ಯಾವ ಪಕ್ಷದ ಬಲದಿಂದ ಸ್ಪರ್ಧೆ ಮಾಡಬಹುದು ಅಥವಾ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಬಹುದಾ?
ಹಾಂ ರೀ. ಹ್ಮ್ ಹ್ಮ್ ಹಾಂ ರೀ. ಈಗ ಯೂಶ್ವಲಿ ನಾವು ಈಗ ಕಾಂಗ್ರೆಸ್ದಿಂದ ಇದು ಬಿ ಜೆ ಪಿಗೆ ಬಂದು ಬಿ ಜೆ ಪಿ ಸಪೋರ್ಟ್ ಮಾಡಿದೇವೆ. ಎಮ್ ಎಮ್ ಎಲ್ ಎಲೆಕ್ಷನ್ ಆಗಲಿ, ಎಂ ಪಿ ಎಲೆಕ್ಷನ್ ಆಗಲಿ, ನಾವು ಯೂಶ್ವಲಿ ಇದು ಬಿ ಜೆ ಪಿ ಟಿಕೆಟ್ ಕೇಳ್ಬೇಕು ಅನ್ನೋದು ಒಂದು ಇದು ಐತಿ, ಕಾನ್ಸೆಪ್ಟ್ ಐತಿ ಈಗ ನಮ್ದು.
ಹ್ಮ್
ಆನಂತರ ಬಿ ಜೆ ಪಿ ಕಾರ್ಯಕರ್ತರು ನಮ್ಮಲ್ಲಿ ಬರ್ರಿಪ್ಪ, ನಾವು ನಿಮ್ಗೆ ನಿಮ್ಗೆ ಟಿಕೆಟ್ ಕೊಡಿಸ್ತೀವಿ, ಹಂಗೇನಾರ ನಿಮ್ಗೆ ಅವಕಾಶ ಬಂದ್ರೆ ನಿಮ್ಗೆ ಟಿಕೆಟ್ ಕೊಡಿಸ್ತೀವಿ, ನಿಮ್ಮನ್ನ ಇದು ಅಭ್ಯರ್ಥಿ ಮಾಡೋಣ ಅಂತೇಳಿ ಅವ್ರ ಒಂದು ಒತ್ತಾಯದ ಮೇರೆಗೆ ಇಲ್ಲಿ ಸಪೋರ್ಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಆನಂತರ ಅದು ಹೆಚ್ಚು ಕಡಿಮೆ ಆದ್ರೆ ನಮಗೆ ಹಂಗೆ ಅನುಕೂಲ ಇದ್ರೆ ಜನರಲ್ ಕೆಟಗರಿ ಏನಾರ ಬಂದ್ರೆ ಮತ್ತು ನಾವು ಸ್ಪರ್ಧೆ ಮಾಡ್ಬೇಕನ್ನೋ ವಿಚಾರದಾಗ ಇದ್ದೀವಿ.
ಸರಿ ಸರ್, ಒಂದು ವೇಳೆ ಈ ಕ್ಷೇತ್ರದಿಂದ ನಿಮಗೆ ಅವಕಾಶ ಸಿಕ್ಕರೆ ಮೊದಲನೆಯ ಕನಸಿನ ಯೋಜನೆ ಯಾವುದು ಈ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ?
ಹಾಂ ರೀ. ಇಲ್ಲಿ ನಮ್ಮಲ್ಲಿ ಇನ್ನೂ
ಧಾರವಾಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ನಿಗದಿಯಾಗಿರ್ಲಿ, ಈ ಕ್ಷೇತ್ರ ನಿಮ್ಮ ತಾಲೂಕ್ ಪಂಚಾಯತಿ ಕ್ಷೇತ್ರ ಮಂಡ್ಯಾಳ ಆಗಿರ್ಲಿ,
ಇದು ನಿಗದಿ ಆಗಲಿ ಮನಗುಂಡಿ ಆಗಲಿ.
ಸರಿ, ಮನಗುಂಡಿ ಮನಗುಂಡಿ ಆಗಿರ್ಲಿ ಅಥವಾ ನಿಗದಿ ಆಗಿರ್ಲಿ, ಈ ಎರಡು ಒಂದರಲ್ಲಿ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಬಂದ್ರೆ ಇದರಲ್ಲಿ ತಾವು ಮೊದಲಿನ ಕನಸಿನ ಯೋಜನೆ ಕನಕು ಕಟ್ಕೊಂಡಿದ್ದು ಯಾವುದು?
ಹ್ಞೂ ಹ್ಞೂ ಈಗ ನಮ್ಮಲ್ಲಿ ಇನ್ನೂ ಸಾಕಷ್ಟು ರೋಡ್ಗಳಿದಾವೆ ರೀ, ಒಂದೊಂದು ಊರಿಗೆ ಇದು ಕನೆಕ್ಟ್ ಆಗುವು. ಅವಾಗ ನಾವು ಅವೆಲ್ಲ ಬರೆದು ಕಳಿಸಿದ್ದೆ ಆ್ಯಕ್ಚುಲಿ, ಅವು ಆಗಿಲ್ಲ. ಒಂದು ಪಿ ಎಚ್ ಸಿ ಮಾಡ್ಬೇಕು ಒಂದನೇದು ಮನಗುಂಡಿಗೆ, ನಮ್ಮ ನಮ್ಮ ಇದು ನಿಗದಿ ಆಗಲಿ ಮನಗುಂಡಿ ಆಗಲಿ ಎರಡು ಕುರ್ದಲ್ಲಿ ಒಂದು ಕಡೆ ಪಿ ಎಚ್ ಸಿ ಮಾಡಿಸ್ಬೇಕು ಅನ್ನೋದು ಒಂದು ಕನಸು ಐತ್ರಿ.
ಹ್ಮ್ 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 P S C long form ಏನ್ ಸರ್, ಅರ್ಥ ಏನು ಕ್ಲಾರಿಫೈ ಕೊಡಿ ಸ್ವಲ್ಪ.
next ಪ್ರಾಥ ಪ್ರಾಥಮಿಕ ಆರೋಗ್ಯ ಕೇಂದ್ರ ರೀ.
ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂದ್ರೆ ಇಲ್ಲಿ ಸ್ಥಳೀಯದಲ್ಲಿ ಆರೋಗ್ಯ ಕೇಂದ್ರ ಇಲ್ಲ, ಇಲ್ಲಾಂದ್ರೆ ನೀವು ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕಾಗುತ್ತೆ?
ಹ್ಞೂ ಇಲ್ಲ ಇಲ್ಲ, ಹೆಬ್ಬಳ್ಳಿ ಹೆಬ್ಬಳ್ಳಿ ಹೋಗ್ಬೇಕು ಸರ.
ಹೆಬ್ಬಳ್ಳಿ ಹೋಗ್ಬೇಕು ಇಲ್ಲ ಧಾರವಾಡಕ್ಕೆ ಹೋಗ್ಬೇಕು.
ಹ್ಞೂ ಧಾರವಾಡಕ್ಕೆ ಹೋಗ್ಬೇಕು.
ಎಸ್ ಎಸ್
ಅಂದ್ರೆ ನಮ್ದು ಬರೋದು ಪಿ ಎಚ್ ಸಿ ಹೆಬ್ಬಳ್ಳಿನ ಕೊಟ್ಟಾರ್ರಿ ಇಲ್ಲಿ.
ಹ್ಮ್
ಆದ್ದರಿಂದ ನಾವು ಹೆಬ್ಬಳ್ಳಿಗೆ ಹೋಗೋದ್ರಿಂದ ಜನರಿಗೆ ತ್ರಾಸ ಆಗತ್ತೆ ರೀ. ಅದು ಇದು ಪ್ರೆಗ್ನೆಂಟ್ ಇದ್ದವ್ರಾಗಲಿ ಇಂಥವ್ರಿಗೆಲ್ಲ ತ್ರಾಸ ಭಾಳ ಆಗತ್ತದ.
ಹ್ಮ್ ಹೌದು ಹೌದು ಹೌದು. ಹ್ಮ್
ಈ ಕಡೆ ಎಲ್ಲರೂ ನಾವು ಅಲ್ಲಿ ಮಠ ಹೋಗ್ಬೇಕು, ಹೆಬ್ಬಳ್ಳಿ ಮಠ.
ಹ್ಮ್ ಹ್ಮ್
ಧಾರವಾಡ ಐತೆ ಅಂದರೂ ನಾವು ಹೆಬ್ಬಳ್ಳಿಗೆ ಹೋಗ್ಬೇಕು ರೀ. ಅವೇನೋ ಕಾರ್ಡ್ ಗೀಡ್ ಮಾಡಿಸೋವು ಇರಲಿ, ಇವು ಗ ಇದು ಪ್ರೆಗ್ನೆಂಟ್ ಇದ್ದಾಗ ಅವು ಕಾರ್ಡ್ ಅದು ಮಾಡಿಸ್ತಾರಲ್ಲ ರೀ, ತಾಯಿ ಕಾರ್ಡ.
ಹ್ಮ್ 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 ತಾಯಿ ತಾಯಿ ಕಾರ್ಡ್ಗಳನ್ನಾಗಿರ್ಲಿ.
ಹ್ಞೂ ತಾಯಿ ಕಾರ್ಡ್ ಮಾಡಿಸುವಾಗಲಿ ಅಂಥವಕ್ಕೆಲ್ಲ ನಾವು ಹೆಬ್ಬಳ್ಳಿಗೆ ಹೋಗ್ಬೇಕು ರೀ ಈಗ.
ಹಾ, ಹೌದಾ, ಯಾವ್ದೋ ಪ್ರತಿಯೊಂದಕ್ಕಿದ್ರೆ ಹೆಬ್ಬಳ್ಳಿಗೆ ಅಥವಾ ಹೋಗ್ಬೇಕು ಅನ್ನುವಂತ ರೀತಿ ಅಂತ ತಿಳಿಸ್ತಾ ಇದ್ರಿ.
ಹೆಬ್ಬಳ್ಳಿಗೆ ಹೋಗ್ಬೇಕು. ಹ್ಞೂ
ಸರಿ ಸರ್, ಒಂದು ವೇಳೆ ಈ ಕ್ಷೇತ್ರದಿಂದ ತಾವು ವಿಜಯೋತ್ಸವ ಆಚರಣೆ ಮಾಡಿದ್ರೆ ನಿಮ್ಮ ಮೊದಲನೇ ಗುರಿ ಯಾವುದು?
ಅದೇ ಮೊದಲನೇ ಗುರಿ P H C
P S C, ಪ್ರಾಥಮಿಕ ಆರೋಗ್ಯ ಕೇಂದ್ರ.
ಆರೋಗ್ಯ ಕೇಂದ್ರ. ಆನಂತರ ಸಾಕಷ್ಟು ಇನ್ನೂ ರೋಡ್ಗಳಿದಾವೆ ರೀ, ಒಂದೊಂದು ಊರಿಗೆ ಒಂದು ಊರಿಗೆ ಕನೆಕ್ಟ್ ಆಗುವು ಆ ರೋಡ್ಗಳು.
ಹ್ಮ್ ಆಮೇಲೆ
ಆನಂತರ ಸಾಕಷ್ಟು ಯುವಕರಿಗೆ ಮತ್ತೆ ಎಲ್ಲಾರ ನಮ್ಮ ಕೈಲಿ ಆದಷ್ಟು ಉದ್ಯೋಗ ಕೊಡಿಸುವಂಥ ವ್ಯವಸ್ಥೆ.
ಸರಿ, ತಾಲೂಕು ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಿಮಗೆ ಆಶ್ರಯ ಮನೆಗಳನ್ನು ಬರೋದಿಲ್ಲ.
ಬರೋಣ ಬರೋಣ ಸರ್.
ಜಿಲ್ಲಾ ಪಂಚಾಯತಿಯಿಂದ ನೇರವಾಗಿ ನೀವು ಗ್ರಾಮ ಪಂಚಾಯತಿಗೆ ತಲುಪಿಸ್ತೀರಿ.
ಹೌದೌದು.
ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಲ್ಲಿಯ ಸದಸ್ಯರ ಜೊತೆ ಕೈಗೂಡಿಸ್ಕೊಂಡು ತಾವು ಎಷ್ಟು ಜನರಿಗೆ ನಿಮ್ಮ ಕ್ಷೇತ್ರದ ಮನಗುಂಡಿಯ ಈ ಒಂದು ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಮತದಾರರಿಗೆ ಅರ್ಹತೆ ಹೊಂದಿರತಕ್ಕಂಥವರಿಗೆ ಎಷ್ಟು ಜನರಿಗೆ ಕೊಡಿಸುವಂತ ಪ್ರಯತ್ನ ತಾವು ಮಾಡಿ?
ಹಾಂ ರೀ. ನಾವು ಹಂಗೆ ಸಾಕಷ್ಟು ಜನರಿಗೆ ಪ್ರಯತ್ನ ಮಾಡಿ ಕೊಡಿಸಿದೇವೆ ರೀ. ಯಾಕಂದ್ರೆ ಲಾಸ್ಟ್ ಟೈಮ್ ನಾವೇನು ಮೆಂಬರ್ಗಳು ನಾವು ಹೇಳಿದ್ರೆ ಕೇಳುವಂಥವ್ರು ಇದ್ರಲ್ಲ, ಅವಾಗ ಯಾರು ಯಾರ ಕಡೆಗೇನು ಅವರು ಒಂದು ರೂಪಾಯಿ ತೊಗೊಳಂಗೆ ಕರಪ್ಷನ್ ಇಲ್ಲಂಗೆ ಕೊಡಿಸಿದ್ರಿ ಮನೆಗಿನಿ.
ಹ್ಮ್
ಡೈರೆಕ್ಟ್ ಫಲಾನುಭವಿಗಳಿಗೆ ಮುಟ್ಬೇಕು. ಆನಂತರ ಏನೂ ಎಲ್ಲಿ ಒಂದು ರೂಪಾಯಿ ಕೊಡಬಾರ್ದು. ಆ ಥರ ಸಾಕಷ್ಟು ನಮ್ಮ ಮಾತು ಕೇಳುವಂಥವ್ರಿಗೆ ಅಷ್ಟೇ ಇದನ್ನ ಮಾಡಿದೇವೆ ರೀ. ನಮ್ಮ ಮಾತು ಕೇಳೋರು ಅವ್ರು ಹೆಂಗೆ ಬೇಕು ಹಂಗೆ ಮಾಡಿದಾರೆ ಅಷ್ಟೇ.
ಹ್ಮ್ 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 ಅಂದ್ರೆ ನಿಮ್ಮ ಅನುಕೂಲತ ನಿಮ್ಮ ಮಾತುಗಳನ್ನು ಯಾರು ಕೇಳ್ತಾರೆ ಅವ್ರಿಗೆ ತಾವು ಸಲಹೆ ಕೊಟ್ರಿ.
ಸಲಹೆ ಕೊಟ್ಟು ಮಾಡಿಸಿದೇವೆ ರೀ.
ಎಸ್ ಸರ್ ಎಸ್ ನನ್ನ ಕೊನೆ ಹಂತಕ್ಕಿದ್ದೇನೆ.
ಹ್ಞೂ ಹಾಂ ರೀ.
ಮನಗುಂಡಿ ಆಗಿರ್ಲಿ ಅಥವಾ ನಿಗದಿ ಆಗಿರ್ಲಿ, ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಮತ ಬಾಂಧವರಿಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಮುಂಬರ್ತಂತ ಚುನಾವಣೆ ವಿಷಯದಲ್ಲಿ ಏನ್ ಹೇಳಿಕೆ ಇಷ್ಟಪಡ್ತಾ ಇದ್ದೀರಾ ಸರ್?
ಹಾಂ ರೀ. ಈಗ ನಿಮ್ಮ ಮುಖಾಂತರ ಏನು ಸರ ಅಂದ್ರೆ ನಾವು ಈಗ ಈಗ ನಮ್ಮ ಮನಗುಂಡಿ ಕ್ಷೇತ್ರದಿಂದ ಇದು ಜನರಲ್ ಏನಾರ ಬಂದು ನಮ್ಗೆ ನಿಲ್ಲಕ್ಕೆ ಅವಕಾಶ ಸಿಕ್ಕರೆ ಮುಂದೆ ನಾವು ಏನಾರ ಗೆದ್ದು ಬಂದ್ರೆ
ಮನಗುಂಡಿ. ಹ್ಮ್
ಜನರಿಗಾಗಲಿ ತಮಗಾಗಲಿ ಒಂದು ಒಂದು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಒಂದು ಒಳ್ಳೆಯ ಕೆಲಸ ಮಾಡೋರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಒಂದು ಎಲ್ಲರಿಗೂ ಒಂದು ಧನ್ಯವಾದ ಹೇಳ್ತೇನೆ sir.
Thank you sir, ತುಂಬಾ ಧನ್ಯವಾದಗಳು ಫಕ್ಕೀರಪ್ಪ ಅವರೇ ಇಷ್ಟೊತ್ತಿನವರೆಗೆ ಮತ್ತು ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ವಿಶೇಷ ಸಂದರ್ಶನದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ. ಮತ್ತು ಅದರ ಜೊತೆಯಲ್ಲಿ ಕೂಡ ಕೊನೆ ಹಂತದಲ್ಲಿ ನಾನು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಇಪ್ಪತ್ನಾಲ್ಕು ಸದಸ್ಯರ ಜೊತೆ, ಇನ್ಕ್ಲೂಡಿಂಗ್ ನೀವು ಕೂಡ ಸದಸ್ಯರ ಜೊತೆ ಮತ್ತು ನಿಮ್ಮ ಕ್ಷೇತ್ರ ಬರುವಂತಹ ಜಿಲ್ಲಾ ಪಂಚಾಯತ್ ಸದಸ್ಯರ ಜೊತೆ ಕೂಡಿಕೊಂಡು ನಿಮ್ಮ ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ನಿಮ್ಮ ಸ್ಥಾಯಿ ಸಮಿತಿಯಿಂದ ಪಾತ್ರ ವಹಿಸಿದ್ದು ಮೊದಲನೇ ಪಾತ್ರ ಯಾವುದು?
ಹಾಂ ರೀ. ಹಾಂ ರೀ. ಈಗ ಆ್ಯಕ್ಚುಲಿ ನಮ್ಮ ಸ್ಥಾಯಿ ಸಮಿತಿಗೆ ಇದು ಬರೋದು ಇದು ರೀ, ಎಸ್ ಸಿ ಎಸ್ ಟಿ ಇದು ಬರುತ್ತೆ ರೀ, ಮೀಸಲಾತಿದು.
ಮೀಸಲಾತಿಗಳನ್ನು, ನೇರವಾಗಿ ಅವರ ಬಜೆಟ್ಗಳನ್ನು, ಅನುದಾನಗಳನ್ನು,
ಹಾಂ, ಅದು ಬರುತ್ತೆ, ಅನುದಾನ ಬರುತ್ತೆ. ಅದು ಆನಂತರ ಅದೇನು ಬಂದಂಥ ಅನುದಾನವನ್ನು ಸಮರ್ಪಕವಾಗಿ ಕಾರ್ಯರೂಪಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದೀವಿ ರೀ. ಆನಂತರ ಈಗೇನು ಇವು ನಮ್ಮ ಹಳ್ಳಿ ಒಳಗೆ ಇವು S C S C S T ಇವು ಏನು ಇದು ಇದು ಲವ್ ಮ್ಯಾರೇಜನ್ನು ಮಾಡ್ಕೋತಿದ್ದಾರಲ್ಲ, ಹಾಂ ಹಾಂ ಅಮೌಂಟ್ ಬರುತ್ತಲ್ಲ, ಆ ಆ ವ್ಯವಸ್ಥೆಯನ್ನು ನಾವು ನೇರವಾಗಿ ಅವ್ರಿಗೆ ಬರುವಂಥ ವ್ಯವಸ್ಥೆ ಮಾಡಿದ್ದೀವಿ ರೀ ಅವಾಗ.
ಹ್ಮ್ ಅದರ್ ಕಾಸ್ಟ್ ಮ್ಯಾರೇಜ್ಗೆ ಅಮೌಂಟ್ಗಳನ್ನು, ಹ್ಮ್ ಹ್ಮ್ ಹ್ಮ್
ಆನಂತರ ಹಂಗೇನಾರ ಅವರು ಇವರು ದಬ್ಬಾಳಿಕೆ ಮಾಡೋದು ಅದು ಮಾಡಿದ್ರೆ ಅಂಥವೆಲ್ಲ ತಡೆಯಕ್ಕೆ ಪ್ರಯತ್ನ ಮಾಡಿ ಅವೆಲ್ಲ ಸಮರ್ಪಕವಾಗಿ ಒಟ್ಟು ಆ ಯೋಜನೆ ಅವ್ರಿಗೆ ಮುಟ್ಟುವಂಥ ಕೆಲಸ ಮಾಡಿದ್ದೀವಿ ರೀ ಆ ಇದ್ರೊಳಗೆ ಇದ್ಕೊಂಡು.
ಹ್ಮ್. ಅವಧಿಯಲ್ಲಿ.
ಹಾಂ, ಹೌದು ರೀ.
ಸರಿ ಸರ್, ತುಂಬಾ ಧನ್ಯವಾದಗಳು ಇಷ್ಟೊತ್ತಿನವರೆಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ the leader of ಕ್ಷೇತ್ರದ ವಿಶೇಷ ಸಂದರ್ಶನದಲ್ಲಿ ತಾವು ಭಾಗಿಯಾದ್ರಿ ಮತ್ತು ಭಾಗಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಫಕ್ಕೀರಪ್ಪ ಚನ್ನಬಸಪ್ಪ ಬುಡ್ಡಿಕಾಯಿ ಅವರೇ ತಮ್ಮ ವಿಚಾರಗಳನ್ನು ಮತ್ತು ಸ್ಥಾಯಿ ಸಮಿತಿಯ ಚೇರ್ಮನ್ ರಾಗಿ ತಾವು ಕಾರ್ಯನಿರ್ವಹಿಸಿದ್ರಿ ಮತ್ತು news of forty three India ಮುಖಾಂತರ ನಿಮಗೆ ಕೊನೆಯದಾಗಿ ನಮ್ಮ ಮೀಡಿಯಾದಿಂದ ನಾವು ಹಾರೈಸೋದೇನಂತ ಹೇಳಿದ್ರೆ, ಅದು ಮನಗುಂಡಿ ಆಗಿರ್ಲಿ ಅಥವಾ ಅದು ನಿಗದಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಆಗಿರ್ಲಿ, ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ತಾವು ಡೆವಲಪ್ಮೆಂಟ್ಗೆ ತಾವು ಏನು ಪಾತ್ರಗಳನ್ನು ವಹಿಸ್ತಾ ಇದ್ದೀರಿ, ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮುಂದೆ ಬರ್ತಾರಂತ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ತಾವು ಕನಸುಗಳನ್ನ ಏನು ಕಟ್ಕೊಂಡಿರಿ, ಈ ಕನಸಿನ ಯೋಜನೆಗಳನ್ನಾಗಿರ್ಲಿ, ಕನಸಿನ ವಿಚಾರಗಳನ್ನಾಗಿರ್ಲಿ ಅಥವಾ ಕನಸಿನ ರಹಿತಗಳನ್ನು ತಾವೇನು ಕಟ್ಕೊಂಡಿರಿ, ಅದು ಪೂರಣಿಕೆಯಾಗಿರ್ಲಿ ಮತ್ತು ನಿಮಗೆ ಆದಷ್ಟು ಬೇಗ ಭಾವಿ ಈ ಎರಡು ಕ್ಷೇತ್ರ ಜಿಲ್ಲಾ ಪಂಚಾಯತಿ ಸದಸ್ಯರು ಆಗುವುದಕ್ಕಿಂತ ಅದು ಹಾಲಿ ಸದಸ್ಯರಾಗಿ ನಿಮ್ಮ ಕಾರ್ಯವನ್ನು ಹೀಗೆ ಸದಾ ಹೋಗಲಿ ಅಂತ ಹೇಳ್ತಾ ನಮ್ಮ news of forty three India ಮುಖಾಂತರ ನಿಮಗೆ ಹಾರೈಸುತ್ತಾ ಕೊನೆಯದಾಗಿ ನಮಸ್ತೆ, ಜೈ ಹಿಂದ್ ಸರ್.
ಹ್ಞೂ, ನಮಸ್ಕಾರ ಸರ್.
ವೀಕ್ಷಕರೇ, ಗಮನಿಸಿದ್ರ ಎಷ್ಟೊತ್ತು ಮಾತನಾಡಿರ್ತಕ್ಕಂಥ ಫಕ್ಕೀರಪ್ಪ ಅವರ ವಿಚಾರಗಳನ್ನು ಸ್ಥಾಯಿ ಸಮಿತಿ ಚೇರ್ಮನ್ ರಾಗಿ ನಮ್ಮ news of forty three India ಮುಖಾಂತರ ವಿಶೇಷ ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ.
ಕನಸು ಕಟ್ಕೊಂಡಿದ್ದಾರೆ. ಮನಗುಂಡಿಯಾಗಿರ್ಲಿ, ನಿಗದಿ ಕ್ಷೇತ್ರದ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಇದಕ್ಕಿಂತ ಅತಿ ಹೆಚ್ಚು ನೈಂಟಿ ನೈನ್ ಪರ್ಸೆಂಟೇಜ್ ಕೆಲಸ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟೇಜ್ ಸಚಿವರಾಗಿರ್ಲಿ, ಸಂಸದರಾಗಿರ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಸಣ್ಣವರು, ನಮ್ಮ ಕೈಲಿ ಎಲ್ಲಾಗುತ್ತೆ. ನೈಂಟಿ ನೈನ್ ಪರ್ಸೆಂಟ್ ಆದ್ರೂ ಕೆಲಸ ಮಾಡಿ ಜನರ ಸೇವೆಗೆ ನಾನು ಪಾತ್ರ ವಹಿಸ್ಬೇಕಂತೇಳಿ ಈ ಸಂದರ್ಶನ ಮುಖಾಂತರ ತಿಳಿಸಿರ್ತಕ್ಕಂಥ ಫಕ್ಕೀರಪ್ಪ ಚನ್ನಬಸಪ್ಪ ಬುಡ್ಡಿಕಾಯಿಯವರ ವಿಚಾರಗಳನ್ನು ಮತ್ತು ಇವರ ಯೋಚನೆಯಲ್ಲಿ ಬರ್ತಾ ಇರುವಂತಹ ಒಂದು ವಿಷಯ ಏನಂತ ಹೇಳಿದ್ರೆ, ನಾನು ಭ್ರಷ್ಟ ವ್ಯಕ್ತಿ ಅಲ್ಲ, ಭ್ರಷ್ಟರ ವಿರುದ್ಧ ಇದ್ದಂಥವನು, ಅದೇ ಜನಪರ ಚಿಂತನೆ, ಜನಪರ ಕಾಳಜಿ, ವಿಶ್ವಾಸ ಇಟ್ಕೊಂಡ್ ಬಂದಿರತಕ್ಕಂಥವನು. ನನಗೊಂದು ಸ್ವತಂತ್ರ ಅಭ್ಯರ್ಥಿಯಾಗಿ ಅವಕಾಶ ಕೊಟ್ಟಿದ್ರಿ, ಅದೇ ರೀತಿ ನನಗೆ ಜಿಲ್ಲಾ ಪಂಚಾಯತಿಯಲ್ಲಿ ಅವಕಾಶ ಮಾಡಿಕೊಟ್ರೆ ನಾನು ಏನು ಮಾಡಬಲ್ಲೆ, ಏನು ನೋಡಬಲ್ಲೆ, ತಾವು ಏನು ತೋರಬಲ್ಲೆ ಅನ್ನೋ ವಿಚಾರಗಳನ್ನು ಕಟ್ಕೊಂಡಿರ್ತಕ್ಕಂಥ ಫಕ್ಕೀರಪ್ಪ ಅವ್ರ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.